ಇತ್ತೀಚಿನ ದಿನಗಳಲ್ಲಿ ಆಸ್ಪತ್ರೆಗೆ ದಾಖಲಾಗಿರುವ ಮಕ್ಕಳನ್ನೇ ಕದ್ದು ಪರಾರಿಯಾಗುತ್ತಿರುವ ಘಟನೆ ಹೆಚ್ಚುತ್ತಿದೆ ಬಾಗಲಕೋಟ್ ಜಿಲ್ಲಾ ಆಸ್ಪತ್ರೆಯಲ್ಲಿ ನರ್ಸ್ ಎಂದು ಹೇಳಿಕೊಂಡು ಬಂದ ಮಹಿಳೆ ನವಜಾತ ಶಿಶುವನ್ನು ಕದ್ದು ಒಯ್ದಿರುವ ಘಟನೆ ಶನಿವಾರ ನಡೆದಿದೆ ಮಾಬೂಬಿ ನದಾಪ್ ಎಂಬುವರ ಒಂದು ದಿನದ ಹೆಣ್ಣು ಮಗುವನ್ನು ನರ್ಸ್ ವೇಷದಲ್ಲಿ ಬಂದ ಮಹಿಳೆ ಕದ್ದು ಪರಾರಿಯಾಗಿದ್ದಾಳೆ ನಾನು ನರ್ಸ್ ಮಗುವಿನ ಕಪ್ಪ ತೆಗೆಯುವುದಾಗಿ ಹೇಳಿ ಮಗುವನ್ನು ಎತ್ತಿಕೊಂಡು ಮಹಿಳೆ ಸ್ಥಳದಿಂದ ಎಸ್ಕೇಪ್ ಆಗಿದ್ದಾಳೆ ಆಸ್ಪತ್ರೆಯಲ್ಲಿ ಡಾಕ್ಟರ್ ರಜನಿ ಅವರು ರೌಂಡ್ಸ್ಗೆ ಹೋದಾಗ ಸಾಕ್ಷಿ ಯಾದವಾಡ್ ಎಂಬ ಮಹಿಳೆ ಮಗು ಕಳತನ ಮಾಡಿದ್ದು ಖಚಿತವಾಗಿದೆ ಕಳ್ಳತನವಾಗಿದ್ದ ಮಗು ಪತ್ತೆಯಾಗಿದ್ದು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ ಶನಿವಾರ ಸ್ಥಳಕ್ಕೆ ಮಹಿಳಾ ಪೊಲೀಸರು ಹಾಗೂ ಅಧಿಕಾರಿಗಳು ಆಗಮಿಸಿ ಸಾಕ್ಷಿ ಎಂಬ ಮಹಿಳೆಯನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ ಬೆಳಗ್ಗೆ ಹೇಳೋ ಕೊಡ್ತಾ ಕೋದಾಡ್ರಿ ಕೊಟ್ಟ ಆಗಂತ ಹೇಳ ಯಾರೀ ಸಿಸ್ಟರ್ ಅಂತ ಹೇಳ ಬಂದಾಡ್ರಿ ಸಿಸ್ಟರ್ ಅದಾಳ ಏನದ ಗೊತ್ತಿಲ್ಲ ಸಿಸ್ಟರ್ ಅಂತ ಬಂದ್ರಿ ನೀನು ಸಾಯಂಕಾಲ ಬೆನ್ ಹತ್ತಾಳಿ ಇವತ್ತು ಬೆಳಿಗ್ಗೆ ನಮ್ಮ ವಾರ ಬೆನ್ನ ಹತ್ತಿದ್ರು ಅಕ್ಕಿ ತಪ್ಪಿಸ್ಕೊಂಡು ಹೋಗಿ ತಗೊಂಡೋಗ್ರಿ ಬೆಳಿಗ್ಗೆ ನಾಲ್ಕು ಬಂದಾಳ್ರಿ ನಾಲ್ಕೂವರೆಗೆ ಹೋಗ್ರಿ ಹೇಳಿ ಹದಿನ ಕಾಜು ನೆಗಿಡ್ಬೇಕು ಮೂರು ಹುಡುಗರು ಇಟ್ಟು ಬಂದಿನಿ ನಿಮ್ದು ನಾಲ್ಕನೇ ಅಂತ ಹೇಳಿ ನಾವು ಆ ಗ್ಯಾರಂಟಿ ಮ್ಯಾಗ